ಬ್ರಹ್ಮ ಮುರಾರಿ ಸುರಾರ್ಚಿತಲಿಂಗಂ ನಿರ್ಮಲ ಭಾಸಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ತಮ್ಮೆಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಇಂದು ಶಿವನ ಕುರಿತಾದಂಥ ಕೆಲವು ಕತೆಗಳನ್ನು ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಬ್ರಹ್ಮನನ್ನ ಸೃಷ್ಟಿಕರ್ತ, ವಿಷ್ಣುವನ್ನ ರಕ್ಷಕ, ಶಿವನನ್ನ ಲಯಕಾರಕ ಅಂತ ನಂಬಲಾಗಿದೆ. ಮಹೇಶ್ವರ ತನ್ನ ಅದ್ಭುತ ರೂಪದಿಂದ ಭಕ್ತರನ್ನ ಪರವಶರನ್ನಾಗಿ ಮಾಡ್ತಾನೆ. ಜಟಾಜೂಟಧಾರಿಯಾಗಿ ಶಿರದಲ್ಲಿ ಗಂಗೆಯನ್ನ ಧರಿಸಿ ಮೈ ತುಂಬ ವಿಭೂತಿಯನ್ನ ಹಚ್ಚಿಕೊಂಡು ಹುಲಿಯ ಚರ್ಮವನ್ನು ತನ್ನ ದೇಹಕ್ಕೆ ಸುತ್ತಿಕೊಂಡು ಮೈಯೆಲ್ಲ ಸರ್ಪಗಳಿಂದ ಸುತ್ತಲ್ಪಟ್ಟು ಹಣೆಯಲ್ಲಿ ಕಣ್ಣು, ಕೆಲವೊಮ್ಮೆ ಕತ್ತಿನ ಸುತ್ತ ಮಾನವ ಬುರುಡೆಗಳ ಮಾಲೆಯನ್ನ ಧರಿಸಿ ಹಿಮದಿಂದ ಆವೃತವಾದ ಹಿಮಾಲಯದಲ್ಲಿ ವಾಸಿಸ್ತಾನೆ ಅಥವಾ ಸ್ಮಶಾನದಲ್ಲಿ ವಾಸಿಸ್ತಾನೆ. ಈ ಎರಡೂ ಪ್ರದೇಶಗಳು ಲೌಕಿಕ ಜೀವನದಿಂದ ಬಹುದೂರ. ಶಿವ ತನ್ನ ತಾಂಡವ ನೃತ್ಯದಿಂದ ಪ್ರಸಿದ್ಧನಾಗಿದ್ದಾನೆ. ಬಹಳ ಕೋಪಗೊಂಡಾಗ ತನ್ನ ಮೂರನೆಯ ಕಣ್ಣನ್ನು ತೆಗೆದು ಬೆಂಕಿಯನ್ನು ಹೊರಹೊಮ್ಮುತ್ತಾನೆ. ಶಿವನ ಪ್ರಸಿದ್ಧ ಆಯುಧ ತ್ರಿಶೂಲ. ಮಹಾಶಿವನ ಹುಟ್ಟು ಮತ್ತು ಸಾವುಗಳಿಲ್ಲದೆ ಶಾಶ್ವತವಾಗಿರುವನು. ಒಮ್ಮೆ ವಿಷ್ಣು ಮತ್ತು ಬ್ರಹ್ಮದೇವರ ಮಧ್ಯೆ ವಿವಾದ ಉಂಟಾಯಿತು. ತಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠರು ಅನ್ನೋ ವಾದ ಆರಂಭ ಆಯಿತು. ಆಗ ಶಂಕರ ಅವರ ಮುಂದೆ ಬಂಗಾರದ ಸ್ತಂಭದ ರೂಪದಲ್ಲಿ ಕಾಣಿಸಿಕೊಂಡ. ಆ ಸ್ತಂಭ ಅತ್ಯಂತ ಪ್ರಕಾಶಮಾನವಾಗಿ ಅದರ ಬುಡವು ಭೂಮಿಯ ಅತ್ಯಂತ ಆಳದಲ್ಲಿತ್ತು ಮತ್ತು ಅದರ ಮೇಲ್ಭಾಗ ಆಕಾಶದಲ್ಲಿತ್ತು. ವಿಷ್ಣು ಮತ್ತು ಬ್ರಹ್ಮ ಆ ಸ್ತಂಭವನ್ನು ಗುರುತಿಸಲಾರದೆ ಹೋದರು. ವಿಷ್ಣು ಒಂದು ಹಂದಿಯ ರೂಪವನ್ನು ಧರಿಸಿ ಆ ಸ್ತಂಭದ ಕೆಳಭಾಗವನ್ನು ಹುಡುಕಲು ಹೊರಟ. ಬ್ರಹ್ಮ ಒಂದು ಕೊಕ್ಕರೆಯ ರೂಪ ಧರಿಸಿ ಸ್ತಂಭದ ಮೇಲ್ಭಾಗವನ್ನು ಹುಡುಕಲಿಕ್ಕೆ ಹೊರಟ. ಆದರೆ ಅವರಿಬ್ಬರು ಎಷ್ಟೇ ಪ್ರಯತ್ನ ಪಟ್ಟು ಆ ಸ್ತಂಭದ ಆದಿ ಅಂತ್ಯಗಳನ್ನು ಕಂಡುಹಿಡಿಯಲಾಗಲಿಲ್ಲ. ನಂತರ ಅವರಿಗೆ ಇಡೀ ಬ್ರಹ್ಮಾಂಡದ ಬಗ್ಗೆ ಅರಿವಾಯಿತು. ಶಿವ ತನ್ನ ರೂಪದಲ್ಲಿ ಪ್ರತ್ಯಕ್ಷನಾದ. ತಮ್ಮ ತಪ್ಪನ್ನು ಅರಿತ ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ಶಿವನಿಗೆ ತಲೆಬಾಗದರು. ಶಿವ ಎಲ್ಲ ಭೂತಗಣಗಳಿಗೆ ಒಡೆಯನಾಗಿದ್ದಾನೆ. ಶಿವಶಂಕರನು ಈ ಸೃಷ್ಟಿಯಲ್ಲಿ ಅನೇಕ ಕಾರ್ಯಗಳನ್ನು ನಿರ್ವಹಿಸ್ತಾನೆ. ಭೂಮಿಯಷ್ಟೇ ಅಲ್ಲದೆ ಇನ್ನಿತರ ಲೋಕಗಳಲ್ಲೂ ಕೂಡ ಪರಿಪಾಲಿಸ್ತಾ ಇದ್ದಾನೆ.
ಒಮ್ಮೆ ದೇವದಾನವರ ನಡುವೆ ಅಮೃತವನ್ನು ಪಡೀಲಿಕ್ಕೆ ಸಮುದ್ರ ಮಥನ ನಡೆಯುತ್ತೆ. ಈ ಅಮೃತವನ್ನು ಸೇವಿಸಿದವರು ಅಮರರಾಗ್ತಾರೆ. ಅಮೃತವು ದೊರಕುವ ಮೊದಲೇ ಅತ್ಯಂತ ಕಟುವಾದ ಘೋರ ಹಾಲಾಹಲ ಹೊರಬರ್ತದೆ. ಈ ಘನಘೋರ ವಿಷ ಎಲ್ಲರನ್ನ ಎಲ್ಲವನ್ನ ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿರುವಂಥದ್ದು. ಈ ವಿಷವನ್ನು ಕಂಡ ದೇವದಾನವರೆಲ್ಲರೂ ಹೆದರಿ ಅಲ್ಲಿಂದ ಓಡಿ ಹೋಗ್ತಾರೆ. ಆದರೆ ಶಿವ ಎಲ್ಲರನ್ನ ಉಳಿಸುವ ಸಲುವಾಗಿ ಆ ವಿಷವನ್ನು ತಾನೇ ಸ್ವೀಕರಿಸ್ತಾನೆ. ತನ್ನನ್ನೇ ತಾನು ಬಲಿಯಾಗಿಸಿಕೊಳ್ಳಲಿಕ್ಕೆ ಸಿದ್ಧನಾಗ್ತಾನೆ. ಮಹಾಶಿವನ ಪತ್ನಿಯಾದ ಪಾರ್ವತಿ ಈ ವಿಷವು ಕಂಠದಿಂದ ಇಳಿದು ದೇಹದ ಇತರ ಭಾಗಗಳಿಗೆ ಹರಡದಂತೆ ಶಿವನ ಕಂಠವನ್ನು ಇಡೀ ರಾತ್ರಿ ಹಿಡಿದಿರ್ತಾಳೆ. ಶಿವನ ಕಂಠವು ವಿಷದ ಪರಿಣಾಮದಿಂದಾಗಿ ನೀಲಿಯಾಗ್ತದೆ. ಆದ್ದರಿಂದಲೇ ಶಿವನಿಗೆ ನೀಲಕಂಠ ಅನ್ನೋ ಹೆಸರು ಬರುತ್ತೆ. ಆ ದಿನವನ್ನು ನಾವು ಮಹಾಶಿವರಾತ್ರಿ ಅಂತ ಆಚರಣೆ ಮಾಡ್ತಿದ್ದೇವೆ ಅಂತ ನಂಬಲಾಗಿದೆ. ಇನ್ನೊಂದು ಮಹತ್ವವಾದ ಕಥೆ ಅಂದರೆ, ಒಮ್ಮೆ ಮಹಾರಾಜನಾದ ಭಗೀರಥ ಬಹು ದೀರ್ಘಕಾಲ ತಪಸ್ಸನ್ನು ಮಾಡಿ ಸ್ವರ್ಗದಲ್ಲಿ ಹರಿಯುವ ದೇವಗಂಗೆಯನ್ನು ಭೂಲೋಕಕ್ಕೆ ಕರೆತರುವಾಗ ಗಂಗೆಯ ತೀವ್ರ ರಭಸವನ್ನು ಶಿವ ತನ್ನ ಜಟೆಯಿಂದ ತಡೆದು ಇಡೀ ಪ್ರಪಂಚವನ್ನು ವಿನಾಶದಿಂದ ಕಾಪಾಡ್ತಾನೆ. ಮಹಾಶಿವನನ್ನು ಹೆಚ್ಚಾಗಿ ಲಿಂಗ ರೂಪದಲ್ಲಿ ಪೂಜಿಸಲಾಗುತ್ತೆ. ಇದನ್ನು ಶಿವಲಿಂಗ ಅಂತಾನೆ ಕರಿತೇವೆ. ಈ ಶಿವಲಿಂಗವು ಅನಂತವಾದದ್ದು, ಬ್ರಹ್ಮಾಂಡ ಸ್ತಂಭದ ಪ್ರತೀಕ. ಮಹಾಶಿವನನ್ನು ಪರಮಶಿವ ಅಂತಲೂ ಕೂಡ ಕರಿತೇವೆ. ಅಂದರೆ ಸ್ತ್ರೀ ಪುರುಷ ಶಕ್ತಿಯ ಸಮ್ಮಿಲನ. ಮತ್ತೊಂದು ಹೆಸರು ಅರ್ಧನಾರೀಶ್ವರ. ಪ್ರಕೃತಿ ಪುರುಷರ ಏಕತೆಯನ್ನು ಸೂಚಿಸ್ತದೆ. ಪರಶಿವನು ತನ್ನ ದೇಹದ ಅರ್ಧ ಭಾಗವನ್ನು ತನ್ನ ಪತ್ನಿಯಾದ ಪಾರ್ವತಿ ದೇವಿಗೆ ಕೊಟ್ಟು ಸ್ತ್ರೀ ಪುರುಷರಿಬ್ಬರು ಸಮಾನರು ಅಂತ ಸಾರಿದ್ದಾನೆ. ಶಿವನ ಅನುಗ್ರಹವನ್ನು ಪಡೆಯಬೇಕಾದರೆ ಸರಳವಾಗಿ ಓಂ ನಮಃ ಶಿವಾಯ ಅಂತ ಜಪಿಸಿದರೆ ಸಾಕು. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಆ ಶಿವನ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಿ ನಾವೆಲ್ಲರೂ ಭಕ್ತಿಯಿಂದ ಶಿವನನ್ನು ಆರಾಧಿಸೋಣ.